ಮಹಾಕುಂಭಮೇಳದ ಅವಧಿ ವಿಸ್ತರಣೆಯಾಗುತ್ತಾ? ಫೆಬ್ರವರಿ ಇಪ್ಪತ್ತಾರರ ಬಳಿಕವೂ ನಡೆಯುತ್ತಾ ಮಹಾಕುಂಭ? ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಅಮೃತ ಯೋಗ, ಲಕ್ಷಾಂತರ ಸಾಧು ಸಂತರಿಂದ ಗಂಗಾರತಿ, ತ್ರಿವೇಣಿ ಸಂಗಮದಲ್ಲಿ ಭಕ್ತಿ ಭಾವ ಅನಾವರಣ, ಹರಹರ ಮಹಾದೇವ ಉದ್ಘೋಷ, ಜೈ ಗಂಗಾ ಮಾತೆ ಜೈಕಾರ. ಎಸ್, ಪ್ರಯಾಗ್ರಾಜ್ ಇದೀಗ ಸಂಪೂರ್ಣ ಭಕ್ತಿ ಭಾವದಿಂದ ಮಿಂದೆದ್ದಿದೆ. ಮಹಾಕುಂಭಮೇಳದಲ್ಲಿ ಲಕ್ಷಾಂತರ ಸಾಧು ಸಂತರು ಗಂಗಾರತಿ ಮಾಡುವ ಮೂಲಕ ಪೂಜೆ ಸಲ್ಲಿಸುತ್ತಿದ್ದಾರೆ. ಜನವರಿ ಹದಿಮೂರರಿಂದ ಆರಂಭವಾಗಿರೋ ಮಹಾಕುಂಭಮೇಳಕ್ಕೆ ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ದುಪ್ಪಟ್ಟಾಗ್ತಾನೇ ಇದೆ. ಮೊದಲ ದಿನವೇ ಒಂದೂವರೆ ಕೋಟಿ ಜನ ಆಗಮಿಸಿದ್ರು. ಎರಡನೇ ದಿನ ಈ ಸಂಖ್ಯೆ ದುಪ್ಪಟ್ಟಾಗಿತ್ತು. ಇಲ್ಲಿಯವರೆಗೂ ಬರೋಬ್ಬರಿ ಐವತ್ತು ಕೋಟಿ ಸಂಖ್ಯೆ ತಲುಪಿದೆ.
ನಾವು ಸುರಪುರ ತಾಲೂಕು ಮಂಗ್ಯಾಳ ಗ್ರಾಮದಿಂದ ಬಂದೀವಿ. ನಾವು ನಾವು ಎಲ್ಲ ಸೇರಿ ನಮ್ಮ ಊರಿನ ಯುವಕರು ಅವರು ಎಲ್ಲ ಸೇರಿ ನಾವು ಗ್ರಾಮಸ್ಥರು ಕೂಡ ಕಡೆಯಿಂದ ಬಂದಿದ್ದೀವಿ. ಕುಂಭಮೇಳಕ್ಕೆ ಬರ್ಬೇಕಂತೇಳಿ ಬಂದಿದ್ವಿ. ಕುಂಭಮೇಳ ನೋಡಿದ್ದೀವಿ. ನೋಡಿದ ಮೇಲೆ ನಮಗೊಂದು ಖುಷಿ ಆಯಿತು. ಸಾವಿರಾರು ಜನಸಂಖ್ಯೆ, ಲಕ್ಷಾಂತರ ಕೋಟ್ಯಾಂತರ ಜನಸಂಖ್ಯೆ ಬರ್ತಾರ ಹೋಗ್ತಾರ. ನಾವು ಕೇಳಿದ ಪ್ರಕಾರ ಒಂದು ಇಪ್ಪತ್ತ್ಮೂರು ಕಿಲೋಮೀಟರ್ ಇಂದನೇ ಟ್ರಾಫಿಕ್ ಇತ್ತು ಅಂತ ಹೇಳಿದ್ರು. ನಾವೇನು ಟ್ರಾಫಿಕ್ದಾಗ ಸಿಗಲಿಲ್ಲ, ಏನಿಲ್ಲ. ನಮ್ಗೆ ಎರಡು ಮೂರು ಕಿಲೋಮೀಟರ್ ಹಿಂದ್ಗಡೆನೇ ನಮ್ಗೆ ಬಂದೀವಿ ನಾವು. ಆದ್ರೆ ಆ ಬ್ರಿಡ್ಜ್ ಕೆಳಗಿಳಿದಗೇಸಿ ನಾವು ನಡ್ಕೊಂತ ನಡ್ಕೊಂತ ತ್ರಿವೇಣಿ ಸಂಗಮದಲ್ಲಿ ಜಳಕ ಮಾಡಬೇಕು. ಜಳಕ ಮಾಡಿ ಮತ್ತೆ ವಾಪಸ್ ಹೊಂಟಿದ್ದೀವಿ. ಆದ್ರೆ ಅವ್ರು ಹೇಳಿದ್ದು ನಾವು ಕೇಳಿದ್ದಕ್ಕೂ ಭಾಳ ವ್ಯತ್ಯಾಸ ಅದ. ನಾವು ಒಳಗಡೆ ಬಂದಮೇಲೆ ನಮಗೊಂದು ಬೈಕ್ ವ್ಯವಸ್ಥೆ ಇಲ್ಲ, ಒಂದು ವೆಹಿಕಲ್ ವ್ಯವಸ್ಥೆ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಆದ್ರೆ ಲಕ್ಷಾಂತರ ಜನ ಬರಾಕತ್ತಾರ ಅಂತೇಳಿ ಯಾರು ಮಾಡೋಕ್ಕಾಗಿಲ್ಲ. ಆದ್ರೆ ಬಾತ್ರೂಮ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಜನಗಳಿಗೆ ಯಾವುದೇ ತೊಂದರೆ ಆಗಲಾರ್ದಂಗೆ ಚಲೋ ನಡ್ಸ್ಕೊಂಡು ಹೋಗ್ಯದ ಸರ್ಕಾರ ಅಂತೇಳಿ.
ಇದುವರೆಗೂ ಮೂರು ಪ್ರಮುಖ ಶಾಹಿ ಸ್ನಾನಗಳಾಗಿವೆ. ಒಂದು ಸಂಕ್ರಾಂತಿಯಂದು, ಇನ್ನೊಂದು ಮೌನಿ ಅಮಾವಾಸ್ಯೆಯಂದು, ಮಾಘ ಮಾಸದಂದು ಮತ್ತೊಂದು ಪ್ರಮುಖ ಶಾಹಿ ಸ್ನಾನಗಳಾಗಿವೆ. ಫೆಬ್ರವರಿ ಹದಿನಾಲ್ಕರಂದು ಬರೋಬ್ಬರಿ ತೊಂಬತ್ತೆರಡು ಲಕ್ಷಕ್ಕೂ ಅಧಿಕ ಯಾತ್ರಾರ್ಥಿಗಳು ಭಾಗಿಯಾಗಿದ್ರು. ಇನ್ನು ಈಗಾಗಲೇ ನಾಗಾ ಸಾಧುಗಳು ಮಹಾಕುಂಭ ಸ್ಥಳದಿಂದ ನಿರ್ಗಮಿಸಿದ್ದಾರೆ. ದೇಶ ವಿದೇಶದಿಂದ ಭಕ್ತರ ಸಂಖ್ಯೆ ಆಗಮಿಸ್ತಾನೇ ಇದೆ. ಮಹಾಕುಂಭಮೇಳದಲ್ಲಿ ಭಾರಿ ಜನಸ್ತೋಮ ಹರಿದು ಬರ್ತಿರೋದ್ರಿಂದ ಮಹಾಕುಂಭಮೇಳ ವಿಸ್ತರಣೆಯಾಗಲಿದೆ ಅನ್ನೋ ಮಾತು ಕೇಳಿಬರ್ತಿದೆ. ಮಹಾಕುಂಭಮೇಳ ಫೆಬ್ರವರಿ ಇಪ್ಪತ್ತಾರಕ್ಕೆ ಸಂಪನ್ನವಾಗುತ್ತಾ ಅಥವಾ ಶಿವರಾತ್ರಿಯ ಬಳಿಕವೂ ಕೂಡ ಮುಂದುವರಿಯುತ್ತಾ ಅನ್ನೋ ಚರ್ಚೆ ಕೇಳಿಬರ್ತಿವೆ.
ಭಕ್ತರುಗಳು ಕೋಟ್ಯಾಂತರ ಜನ ಹಂಗೆ ಬರ್ತಾ ಇದ್ದಾರೆ, ಸ್ನಾನ ಮಾಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಸಾಕಷ್ಟು ಇಲ್ಲಿ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ನೀರು ಕೂಡ, ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ವೆಹಿಕಲ್ ವ್ಯವಸ್ಥೆ ಆಗಿರ್ಬೋದು, ಸಾಕಷ್ಟು ವ್ಯವಸ್ಥೆ ಇಲ್ಲಿ ನೀಡಿದ್ದಾರೆ. ಭಕ್ತಾದಿಗಳಿಗೆ ಬಂದಿರತಕ್ಕಂಥವ್ರಿಗೆ ಇಲ್ಲಿ ಇನ್ನೊಂದಿಷ್ಟು ಕೆಲವು ವ್ಯವಸ್ಥೆಗಳಾಗಬೇಕಾಗಿತ್ತು, ಆಗಿಲ್ಲ. ವೆಹಿಕಲ್ ವ್ಯವಸ್ಥೆ ಆಗಬೇಕಾಗಿತ್ತು, ವೆಹಿಕಲ್ ವ್ಯವಸ್ಥೆ ಕೂಡ ಇಲ್ಲ. ಇಲ್ಲಿಂದ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟರ್ ಪಾರ್ಕಿಂಗ್ ದೂರ ನಿಂತಿರ್ಸಿರ್ತಾರೆ. ಅಲ್ಲಿಂದ ಬಂದು ನಡ್ಕೊಂತ ಬಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಕೊಂಡು ಮತ್ತೆ ಹಿಂದಕ್ಕೆ ಹೋಗ್ಬೇಕಾಗಿತ್ತಂದ್ರೆ ಸ್ವಲ್ಪ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಸ್ವಲ್ಪ ನೋಡಿಕೊಂಡು ನೀವು ಅನುಕೂಲ ಮಾಡಿಕೊಂಡು ಸ್ವಲ್ಪ ನಿಧಾನವಾಗಿ ಬರ್ತಕ್ಕಂಥದ್ದು ಒಳ್ಳೆಯದು ಅಂತ ಅನಿಸ್ತದೆ.
ಯುಪಿ ಜಿಲ್ಲಾಡಳಿತ ಆ ಬಗ್ಗೆ ಹೇಳಿದ್ದಾದ್ರೂ ಏನು? ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭ ಮುಂದುವರಿಯುತ್ತಾ? ಆದ್ರೆ ಇದೆಲ್ಲದಕ್ಕೂ ಪ್ರಯಾಗ್ರಾಜ್ ಡಿಸಿ ರವೀಂದ್ರ ಕುಮಾರ್ ಸ್ಪಷ್ಟನೆ ನೀಡಿದ್ದಾರೆ. ರಾಜ್ಯ ಸರ್ಕಾರವಾಗಲಿ ಜಿಲ್ಲಾಡಳಿತವಾಗಲಿ ಅಧಿಕೃತವಾಗಿ ಮಾಹಿತಿ ನೀಡೋವರೆಗೂ ಇಂತಹ ಸುದ್ದಿ ನಂಬಬಾರದು ಎಂದು ತಿಳಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅನಗತ್ಯ ಸುಳ್ಳು ಸುದ್ದಿ ಹಬ್ಬಿಸಬಾರದು ಅಂತ ಮನವಿ ಮಾಡಿದ್ದಾರೆ. ಒಟ್ನಲ್ಲಿ ಫೆಬ್ರವರಿ ಇಪ್ಪತ್ತಾರರ ಶಿವರಾತ್ರಿಯ ಶಾಹಿ ಸ್ನಾನಕ್ಕಾಗಿ ಭಕ್ತರು ಕಾಯ್ತಿದ್ದಾರೆ. ತ್ರಿವೇಣಿ ಸಂಗಮ ಸ್ಥಳದತ್ತ ಲಕ್ಷಾನುಗಟ್ಟಲೆ ಭಕ್ತರು ಹರಿದು ಬರ್ತಾನೆ ಇದ್ದಾರೆ. News twenty four Bharat, Yadgir.